ಕಕ್ಕೂರ ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನದ ಕಳಸಾರೋಹಣ ಸಂಭ್ರಮದೊಂದಿಗೆ ನೆರವೇರಿತು. ಹೌದು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕಕ್ಕೂರ ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನ ಕಳಸಾರೋಹಣ ಮತ್ತು ಸಾಮೂಹಿಕ ವಿವಾಹಗಳು ಶ್ರದ್ಧಾ ಭಕ್ತಿ ಸಡಗರ ಸಂಭ್ರಮದೊಂದಿಗೆ ನೆರವೇರಿತು. ಕಳಸಾರೋಹಣದ ಅಂಗವಾಗಿ ಕಳಸದ ಮೆರವಣಿಗೆ ನಡೆಯಿತು. ಮೆರವಣಿಗೆಯಲ್ಲಿ ನೂರಾರು ಮಹಿಳೆಯರು ಕುಂಭವ ಹೊತ್ತು ಸಾಗಿದ್ದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಯಿತು. ಕಳಸಾರೋಹಣವನ್ನು ನೆರವೇರಿಸಿದ ಕೊಪ್ಪಳ ಗಾವಿಸಿದ್ದೇಶ್ವರ ಮಠದ ಅಭಿನವ ಸಿದ್ದೇಶ್ವರ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಸರ್ವ ಭಕ್ತಾದಿಗಳು ಪೂಜ್ಯರ ಆಶೀರ್ವಾದ ಪಡೆದು ಪ್ರಸಾದ ಸೇವಿಸಿ ಧ್ಯಾನತಾ ಭಾವದಿಂದ ಪುನೀತರಾದರು. ಕಾರ್ಯಕ್ರಮವನ್ನು ನೆರವೇರಿಸಿದ ಕಕ್ಕೂರ ಗ್ರಾಮ ಹಾಗೂ ಕಕ್ಕೂರ ತಂಡದ ಗುರು ಹಿರಿಯರಿಗೆ ಆಗಮಿಸಿದ ಭಕ್ತರು ಮೆಚ್ಚುಗೆ ವ್ಯಕ್ತಪಡಿಸಿದರು. ವರದಿ ಅರ್ಜುನ ಹೊಸಮನಿ, NKS TV4, ಮುಂಡರಗಿ.
ಸೇರಿ ಎಷ್ಟು ವೈಭವದ ಕಾರ್ಯಕ್ರಮ. ನಿಮ್ಮ ಊರಿನ ಹಿರಿಯರು 4 ತಿಂಗಳ ಹೇಳಕತ್, ನಮ್ಮ ಊರಿಗೆ ಬರ್ಬೇಕು, ನಮ್ಮ ಊರಿಗೆ ಬರ್ಬೇಕು. ನಿಮ್ಮನ್ನ ನೋಡಿದ್ರೆ ಇಷ್ಟು ಸಂತೋಷ ಅನಿಸ್ತೈತಲ್ಲ. ನಾವು ಕಾಲ ಕೆಟ್ಟೈತಿ, ಕಾಲ ಜನ ಚಲೋ ಇಲ್ಲ ಅಂತ ನಾವೆಲ್ಲ ಹೇಳ್ತೀವಲ್ಲ, ಅದೆಲ್ಲ ಸುಳ್ಳು. ನಿಮ್ಮಂಥ ಹೃದಯಗಳು, ಭಕ್ತಿಯ ಮನಸ್ಸುಗಳನ್ನು ನೋಡಿದ್ರೆ ಕಾಲ್ ಚಲೋ ಐತೆ ಅನ್ನೋದಕ್ಕೆ ಇದೇ ಉದಾಹರಣೆ. ಇದಕ್ಕಿಂತ ಏನು ಉದಾಹರಣೆ ಬೇಕು? ಅಂದ್ರೆ ನಿಮಗೆ ಇಷ್ಟು ಹೊಗಳ್ಕೊಂತಿದ್ರೆ ಚಲೋ ಮಾಡ್ತೀರ ಅಷ್ಟೇ. ಏನ್ ಎಷ್ಟು ಭಕ್ತಿ ಊರೊಳಗಿದೆ. ಒಂದು ಹಳ್ಳಿಯ ವೈಭವ, ಒಂದು ಹಳ್ಳಿಯ ನಿಜವಾದ ವೈಭವ ಅಂದ್ರ ಆ ಊರಾಗ ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಜಮೀನ್ದಾರರು ಆ ಊರಿನ ವೈಭವ ಅಲ್ಲ. ಒಂದು ಹಳ್ಳಿಯ ನಿಜವಾದ ವೈಭವ ಅಂದ್ರೆ ಆ ಊರಿನ ಶ್ರೀಮಂತರಲ್ಲ, ಆ ಊರಿನ ಜಮೀನ್ದಾರರು ಅಲ್ಲ. ಒಂದು ಹಳ್ಳಿಯ ನಿಜವಾದ ವೈಭವ ಅಂದ್ರ ಯಾವ ಊರೊಳಗ ಅಲ್ಲಿಯ ಹಿರಿಯರು, ಯುವಕರು ತಮ್ಮ ಪಕ್ಷ, ಜಾತಿ ಎಲ್ಲವುಗಳನ್ನು ಮರೆತು ಊರಿನ ವೈಭವಕ್ಕಾಗಿ, ಊರಿನ ಹಿತಕ್ಕಾಗಿ ಹಗಲು ಕೊಟ್ಟು ದುಡಿತಾರಲ್ಲ, ಅದೇ ಆ ಹಳ್ಳಿಯ ನಿಜವಾದ ವೈಭವ. ಅಂಥ ಒಂದು ವೈಭವ.
ಇಷ್ಟೆಲ್ಲ ಸ್ವಾಮೀಜಿ ಅವ್ರು ಬಂದು ನಿಮ್ಗೆ ಅಕ್ಕಿ ಕಾಳು ಹಾಕ್ಯಾರ. ಕಕ್ಕೂರವ್ರೆಲ್ಲ ಪ್ರೀತಿಯಿಂದ ಕಕ್ಕುಲತೆಯಿಂದ ನಿಮ್ಗೆಲ್ಲ ಮದುವೆ ಮಾಡಿಸ್ಯಾರ. ಇಷ್ಟೆಲ್ಲ ತಿಂತನಿ ಬ್ರಿಡ್ಜ್ನಿಂದ ಸ್ವಾಮೀಜಿ ಅವ್ರು ಅಲ್ಲಿಂದ ಬಂದಾರ. ಬಾಳ್ ಬಾಳ್ ಸ್ವಾಮಿಗಳು ಬಂದು ಅಕ್ಕಿ ಕಾಳು ಹಾಕ್ಯಾರ. ಇಷ್ಟ ತಿಳ್ಕೊಬೇಕು. ಒಟ್ಟ ನೀವು ಜಗಳ ಮಾಡಕ್ ಹೋಗ್ಬಾರ್ದು, ಜೀವನದಾಗ ಜಗಳ ಮಾಡಕ್ ಹೋಗ್ಬಾರ್ದು. ಸಾಮೂಹಿಕ ಲಗ್ನದಾಗ ಮದುವೆ ಆದವ್ರು ಯಾವತ್ತೂ ಜಗಳ ಮಾಡಬಾರ್ದು. ಜಗಳ ಹೆಂಗಿರ್ಬೇಕಂದ್ರ ಸಣ್ಣ ಪುಟ್ಟಕ್ಕಿರ್ಬೇಕದು. ಅದನ್ನ ಬಿಟ್ಟು ನೀವೆಲ್ಲರೂ ತಗೊಂಡು ಹೋಗಿ ಅದ ಜಗಳ ತಗೊಂಡು ಡೈವರ್ಸ್ ಮಟ್ಟಕ್ಕೆ ಅದನ್ನ ಒಯ್ಯಾಕ ಹೋಗ್ಬಾರ್ದು. ನಮ್ಮ ದೇಶದಾಗ ಎಂತ ಪರಂಪರೆ ಐತಂದ್ರೆ, ಒಂದು ಸಲ ಸಪ್ತಪದಿ ತುಳಿದು ಮದುವೆ ಆಗಿನಂದ್ರ, ಒಂದು ಸಲ ಸಪ್ತಪದಿ ತುಳಿದು ಮದುವೆ ಆಗಿನಂದ್ರ ಏಳೇಳು ಜನ್ಮಕ್ಕೆ, ನಾ ಒಂದ್ ಜನ್ಮಕ್ಕಲ್ಲ, ಏಳೇಳು ಜನ್ಮಕ್ಕೆ ಇವಳ ನನ್ನ ಹೆಂಡತಿ, ಇವಳ ನನ್ನ ಗಂಡ ಅಂತ ತಿಳ್ಕೊಂಡು ಬದುಕುವಂತ ಒಂದು ದೊಡ್ಡ ಸಂಸ್ಕೃತಿ ಐತಂದ್ರೆ ಅದು ಭಾರತ ದೇಶದಾಗ ಐತೆ ಹೊರತಾಗಿ ಬೇರೆ ಯಾವ ದೇಶದಾಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಟ್ಟ ಜಗಳ ಮಾಡಕ್ ಹೋಗ್ಬ್ಯಾಡ್ರಿ, ಮಾಡಿದ್ರ ಮಾಡವಲ್ರಕ್ಕ, ಅದನ್ನ ನಾಲ್ಕು ಮಂದಿ ಮುಂದ್ ತರಾಕ್ ಹೋಗ್ಬ್ಯಾಡ್ರಿ, ತಂದ್ರ ತರುವಲ್ರಕ್ಕ, ಅದನ್ನ ಅಪ್ಪಿ ತಪ್ಪಿ ತಗೊಂಡ್ ಹೋಗಿ ಪಂಚಾಯತಿ ಕಟ್ಟಿ ಲೆವೆಲ್ ಹತ್ತಸಕ್ ಹೋಗ್ಬ್ಯಾಡ್ರಿ, ಹತ್ತಿಸಿದ್ರ ಹತ್ತಿಸ್ವಲ್ರಕ್ಕ, ಅದನ್ನ ತಗೊಂಡ್ ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಕ್ ಹೋಗ್ಬ್ಯಾಡ್ರಿ, ಹತ್ತಿದ್ರ ಹತ್ತುವಲ್ರಕ್ಕ FIR ಹರ್ಸಕ್ ಹೋಗ್ಬ್ಯಾಡ್ರಿ, ಹರ್ಸಿದ್ರ ಹರ್ಸ್ವಲ್ರಕ್ಕ, ಅದನ್ನ ತಗೊಂಡ್ ಕೋರ್ಟ್ ಮೆಟ್ಲ ಹತ್ತಕ್ ಹೋಗ್ಬ್ಯಾಡ್ರಿ, ಹತ್ತಿದ್ರ ಹತ್ತುವಲ್ರಕ್ಕ ವಕೀಲರಿಂದ ಅಡ್ಡಾಡಕ್ ಹೋಗ್ಬ್ಯಾಡ್ರಿ, ಅಡ್ಡಾಡಿದ್ರ ಅಡ್ಡಾಡುವಲ್ರಕ್ಕ, ಈ ಕಡೆ ಡೈವರ್ಸ್ ಕೊಟ್ಟು ಈ ಕಡೆ ಜಾಮೀನ್ ಇಲ್ಲ, ಈ ಕಡೆ ಜಮೀನ್ ಇಲ್ಲ, ಊರ್ ಮಂದಿಗೆ ಬ್ಯಾಸರಾಗಿ ಜೀವನ ಮಾಡಬಾರ್ದು ಅನ್ನೋದು ಇವತ್ತಿನ ಕೊನೆ ಮಾತು ಅನ್ನುವಂಥದ್ದನ್ನ ನಿಮ್ಮೆಲ್ಲರಿಗೆ ತಿಳಿಸಿ, ಚಪ್ಪಾಳಿ ಹೊಡೆದವ್ರು 4 ಮಂದಿಯವರ ಪೊಲೀಸ್ ಸ್ಟೇಷನ್ ನ್ಯಾಯ ಅದಾವ, ನೀವು ಖುಷಿ ಪಡಿಸೋರ ಅಟ್ಟ. ಹಾಗಾಗಿ ಭಗವಂತ ಕೊಟ್ಟಿರ್ತಕ್ಕಂಥ ಪವಿತ್ರ ಬಂಧನವನ್ನ ನಾವೆಲ್ಲ ಸಾರ್ಥಕವಾಗಿ ಬಳಸ್ಕೊಳ್ಳೋಣ. 4 ಮಂದಿಗೆ ಉಪಯೋಗ ಆಗುವಂತ, ದೇಶಕ್ಕೆ ಹೆಮ್ಮೆ ಪಡುವಂತ ಒಂದು ಸುಪುತ್ರಿಯನ್ನ ತಯಾರು ಮಾಡಿ ನಮ್ಮ ಜೀವನವನ್ನ ಪಾವನ ಮಾಡ್ಕೊಳ್ಳೋಣ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ ನಿಮ್ಮೆಲ್ಲರಿಗೆ ಸಹಿತ ಶುಭವಾಗ್ಲಿ ಅಂತ ಹಾರೈಸಿ, ಪಾಪ ಬಹಳ ವಿಶೇಷವಾಗಿ ಗುಡಿ ಗೋಪುರ ಕಟ್ಟ್ಯಾರ.
ಏ ನಿಂದೊಂದು ದೊಡ್ಡ ಕಾಟ ಅಂತ ಬಿಡ್ಲೆ.
ಬಹುತೇಕ ಗುಡಿ ಬಗ್ಗೆ ಒಂದ ಮಾತು ಹೇಳ್ತೀನಿ. ನಮ್ಮ ನಾಡಿನೊಳಗ ಬಹಳಷ್ಟು ಊರದಾವ, ಬಹಳ ಊರಾಗ.